ಬಿಜೆಪಿ ಕಾರ್ಯಕರ್ತ ಅಲ್ಲ ಪ್ರದೀಪ್ ಈಶ್ವರ್ ಅವರೇ, ನೀವು ಹೇಳ್ತಿದ್ರಲ್ಲ ಇಂಡಸ್ಟ್ರಿಯಲ್ ಏರಿಯಾ ತರ್ತೀನಿ, ಚಿಕ್ಕಬಳ್ಳಾಪುರನ ಹಂಗ್ ಮಾಡ್ತೀನಿ, ಇಲ್ಲಿ ಅಲ್ಲಿ ಎಲ್ಲೋ ಇರೋ ಇಂಡಸ್ಟ್ರೀಸ್ ತರೋದಲ್ಲ, ನಾನು ಇಲ್ಲೇ ಇಂಡಸ್ಟ್ರಿ ಸೃಷ್ಟಿ ಮಾಡುವಂಥ ಯುವಕನ್ ರೆಡಿ ಮಾಡ್ತೀನಿ ಅಂತ. ಏನ್ ಮಾಡ್ತಿದ್ದೀರಾ? ಮೂರ್ ಜನ ನಾಲ್ಕು ಜನ ಯುವಕನ್ ರೆಡಿ ಮಾಡ್ಕೊಂಡಿದ್ಯಾ ಕೌಂಟ್ರ್ ಕೊಡಕ್ಕೆ, ಅದು ಬಿಟ್ಟು ಬೇರೆ ಏನ್ರಿ ಮಾಡಿದ್ದೀರಾ ಇಷ್ಟು ದಿನದಲ್ಲಿ? ಇಲ್ಲಿ ಬ- ಆಗಿರೋ ಸಾವಿರ ಎಕರೆ ಇಂಡಸ್ಟ್ರಿಯಲ್ ಏರಿಯಾನ ಶಿಡ್ಲಘಟ್ಟ ಕಳ್ಸ್ಕೊಟ್ರಿ, ಆಗಿರೋ ಹೂವು ಮಾರ್ಕೆಟ್ನ ಗುದ್ಲಿ ಪೂಜೆ ಮಾಡಿದ್ರೆ ಇನ್ನ ಏನು ಅದಕ್ಕೆ ಕಾಮಗಾರಿಕೆ ಮಾಡಲಿಲ್ಲ. ಮಾಡಿರೋ ಮೆಡಿಕಲ್ ಕಾಲೇಜ್ಗೆ ಹಾಸ್ಪಿಟ್ಲ್ ಓಪನ್ ಮಾಡೋಕ್ಕಾಗಿಲ್ಲ. ಇಷ್ಟು ದಿನದಲ್ಲಿ ಏನ್ ಮಾಡಿದೆ ಅಂದ್ರೆ ಕನ್ನಡ ಭವನ ಅನ್ನೋ ಒಂದನ್ನ ಪೈಂಟ್ ಹೊಡೆದ್ಬಿಟ್ಟು ಓಪನ್ ಮಾಡಿದ್ದೀರಾ. ಇಷ್ಟು ಮಾಡಕ್ಕೆ ನಾನು ಚಿಕ್ಕಬಳ್ಳಾಪುರನ ಚಿಕ್ಕಬಳ್ಳಾಪುರ ಆಗಿ ಹೆಸರು ತರ್ತೀನಿ ಅಂತಂದ್ರೆ ಇಡೀ ಕರ್ನಾಟಕ ಚಿಕ್ಕಬಳ್ಳಾಪುರ ಕಡೆ ನೋಡೋ ತರ ಮಾಡಿದ್ರು ಇದೇ ಸುಧಾಕರ್ ಅವರು. ನೀವೇನ್ ಮಾಡಿದೀರಾ? ಎಲ್ಲಾರು ಟ್ರೋಲ್ ಮಾಡಂಗ್ ಮಾಡ್ಕೊಂತ ಇದೀರಾ ಚಿಕ್ಕಬಳ್ಳಾಪುರನ. ಟ್ರೋಲ್ ಮಾಡೋದ್ ಬಿಟ್ಟು ಬೇರೆ ಏನ್ ಮಾಡ್ತಾ ಇದಾರೆ ನಿಮ್ಮನ್ನ ನೋಡಿ. ಆ ಸ ವಿಧಾನಸೌಧದಲ್ಲೇ ಹೇಳ್ತಾರೆ ಕಬ್ಣ ಕೊಡ್ರಿ ಎಮ್ ಎಲ್ ಎ ಅವ್ರಿಗೆ ಅಂತ, ಯು ಟಿ ಖಾದರ್ ಅಂತ. ಅಂಥದ್ರಲ್ಲಿ ಏನ್ ಮಾಡ್ತಿದ್ರೆ ಹೇಳಿ? ಹಳ್ಳಿ ಹಳ್ಳಿಗೆ ಹೋಗ್ತಾ ಇದೀರಿ, ಚಾಪೆ ಹಾಕ್ತೀನಿ, ಅದ್ ಮಾಡ್ತೀನಿ, ಇದ್ ಮಾಡ್ತೀನಿ ಅಂತ ಏನ್ ಮಾಡ್ತಿದ್ದೀರಾ? ಚರಂಡಿ ಕ್ಲೀನ್ ಮಾಡ್ತೀನಿ ಅಂತೀರಾ. ಆ ಚರಂಡಿ ಕ್ಲೀನ್ ಮಾಡೋ ಕೆಲಸ ಮೆಂಬರು ಮಾಡ್ತಾನ್ರಿ. ಮೆಂಬರ್ ಮಾಡೋ ಕೆಲಸನ ನೀವು ಮಾಡೋದಲ್ಲ. ಎಮ್ ಎಲ್ ಎ ಆಗಿ ಏನ್ ಕೆಲಸ ಮಾಡ್ಬೇಕು ಆ ಕೆಲಸನ ಮಾಡೋದ್ ಮಾಡಿ ಫಸ್ಟು. ಎಮ್ ಎಲ್ ಎ ಆಗಿ ಮಾಡುವಂಥ ನೂರಾರು ಕೆಲಸಗಳಿರ್ತವೆ, ಅದ್ ಬಿಟ್ಬಿಟ್ಟು ನಾನು ಚರಂಡಿ ಕ್ಲೀನ್ ಮಾಡ್ತೀನಿ, ಸಿ ಸಿ ರಸ್ತೆ ಹಾಕ್ತೀನಿ, ಮಾಡ್ರಿ, ಮಾಡಬೇಡಿ ಅಂತಲ್ಲ. ಆ ಮಾಡೋ ಕೆಲ್ಸಕ್ಕೂ ನಿಮ್ಮ ಸ್ಥಾನಕ್ಕೂ ಎರಡು ಒಂದಕ್ಕೆ ಆಗುವಂಥ ಕೆಲಸನ ಮಾಡ್ಬಿಟ್ಟು ನಾನು ಮಾಡಿದೆ ಅಂತ ಹೇಳಿ. ಅದು ಬಿಟ್ಬಿಟ್ಟು ಚರಂಡಿ ಕ್ಲೀನ್ ಮಾಡ್ಬಿಟ್ಟೆ ಅಂತ ಅಂದ್ಬಿಟ್ಟು ಅದು ಸಾಧನೆ ಥರ ಹೇಳ್ತೀರಾ.